ಕೇಂದ್ರ ರಾಜ್ಯ ಸರ್ಕಾರದ ನಡುವೆ ಈಗ ಸಾಲ ಸಂಘರ್ಷ ಜೋರಾಗಿ ನಡೀತಾ ಇದೆ. ವಕ್ಫ್ ಅಸ್ತ್ರವನ್ನ ಈಗಾಗಲೇ ಬಿಜೆಪಿ ಪ್ರಯೋಗ ಮಾಡಿದ್ಯಲ್ಲ, ಇಡೀ ರಾಜ್ಯದಾದ್ಯಂತ ಈ ಒಂದು ಅಸ್ತ್ರದ ಜೊತೆಗೆ ಈಗಾಗಲೇ ಬಿಪಿಎಲ್ ವಿಚಾರವನ್ನ ಕೂಡ ಈಗ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಅಸ್ತ್ರವನ್ನಾಗಿ ಇಟ್ಕೊಂಡಿದೆ. ಈ ಅಸ್ತ್ರಕ್ಕೆ ಪ್ರತಿಯಾಗಿ ಈಗ ಕಾಂಗ್ರೆಸ್ ಗುದ್ದು ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ವಿಚಾರ ಯಾವುದು ಇಲ್ಲಿವರೆಗೂ ಕೂಡ ನಾವು ಗಮನಿಸ್ತಾ ಇದ್ವಿ. ಅನೇಕ ವಿಚಾರಗಳನ್ನ ಕಾಂಗ್ರೆಸ್ ಹೇಳ್ತಾ ಇತ್ತು, ಆದ್ರೆ ಇದೀಗ ನೇರವಾಗಿ ಕೇಂದ್ರ ಸರ್ಕಾರದ ವಿರುದ್ಧವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಬಾರ್ಡ್ ಸಾಲ ಕಡಿತದ ವಿಚಾರವನ್ನ ಪ್ರಸ್ತಾಪಿಸಿ ತಿರುಗೇಟನ್ನ ಕಾಂಗ್ರೆಸ್ ನೀಡೋದಕ್ಕೆ ಎಲ್ಲಾ ರೀತಿಯ ಹೋರಾಟಗಳನ್ನ ಮಾಡೋದಕ್ಕೆ ತಯಾರಿಯನ್ನ ಮಾಡಿಕೊಂಡಿದೆ. ಈ ವರ್ಷ ನಬಾರ್ಡ್ ನೆರವು ಶೇ.58% ಕಡಿತ ಆಗಿದೆ. ಕೇಂದ್ರ ಸರ್ಕಾರದ ತಾರತಮ್ಯ ಅಂತ ಹೇಳಿ ಕಾಂಗ್ರೆಸ್ ಇಲ್ಲಿ ಕಿಡಿ ಕಾಡ್ತಾ ಇದೆ. ಈಗ ರಾಜ್ಯದ ಕೇಂದ್ರ ಸಚಿವರು ಮೌನಕ್ಕೆ ಶರಣಾಗಿದ್ದಾರಲ್ಲ, ಅವರ ವಿರುದ್ಧವೂ ಆಕ್ರೋಶವನ್ನ ಇಲ್ಲಿ ವ್ಯಕ್ತಪಡಿಸಲಾಗ್ತಾ ಇದೆ. ರೈತರಿಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಿ ಕಿಡಿಕಾಡ್ತಾ ಇದೆ ಕಾಂಗ್ರೆಸ್. ವಕ್ಫ್ ಅನ್ಯಾಯ ಅಂತ ಹೇಳ್ತಾ ಇದ್ದ ಬಿಜೆಪಿಗೆ ಈ ಮೂಲಕ ತಿರುಗೇಟನ್ನ ಕೊಡ್ತಾ ಇದೆ. ಕಾಂಗ್ರೆಸ್ ಬಿಜೆಪಿಯ ಮಧ್ಯೆ ರಾಜಕೀಯ ಬಹಳ ಜೋರಾಗಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ರೈತರಿಗೇನೆ ಸಾಕಷ್ಟು ರೀತಿಯಾದಂತಹ ಸಾಲದ ಒಂದು ಪ್ರಯೋಜನಗಳು ಸಿಗ್ತಾ ಇತ್ತು, ಆದ್ರೆ ಇದರಿಂದ ರೈತರಿಗೆ ತೊಂದರೆ ಆಗುತ್ತೆ, ಈ ಮೂಲಕ ರೈತರಿಗೆ ಇಲ್ಲಿ ತೊಂದರೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಹೇಳಿ ಈಗ ಕೇಂದ್ರದ ವಿರುದ್ಧ, ಬಿಜೆಪಿಯ ವಿರುದ್ಧ ಈ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ ಕಾಂಗ್ರೆಸ್. ನಬಾರ್ಡ್ ಸಾಲಕ್ಕೆ ಕತ್ತರಿ ಹಾಕಿರೋದ್ರ ಬಗ್ಗೆ CM Siddaramaiah ಅವರು ಗುಡುಗಿದ್ದಾರೆ. News18ನ ರೈಸಿಂಗ್ ಕರ್ನಾಟಕ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಸಿಎಂ ಕೇಂದ್ರದ ವಿರುದ್ಧ ಗುಡುಗಿದ್ದಾರೆ.
ಹೋದ್ ಸಾರಿ ನಬಾರ್ಡ್ನಿಂದ ಪುನರ್ಧನ ಕೊಡ್ತಕ್ಕಂಥದ್ದು 5,600 ಕೋಟಿ. ಎಷ್ಟು? 5,600 ಕೋಟಿ. ನಮ್ಗೆ ಈ ವರ್ಷ ನಿಗದಿ ಮಾಡಿದ್ದೇವೆ, ಎಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ನಬಾರ್ಡ್ನವರು ಅಂದರೆ 2,340 ಕೋಟಿ. ಎಷ್ಟು ಕಡಿಮೆ ಆಯಿತು? Not even 50%. ಇದನ್ನು ಕೇಳಿದ್ರೆ ರಾಜಕೀಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ನೀವು ಕೇಳಬೇಕಲ್ವಾ? ಕರ್ನಾಟಕಕ್ಕೆ ಅನ್ಯಾಯ ಆದರೆ ಕೇಳೋರು ಯಾರು? ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಕೇಳಬೇಕಾ ಬೇಡ? ನಾನು ಕೇಳೋದು ಒಂದು ಭಾಗ, ಇವ್ರದ್ದು ಕೇಳಬೇಕಲ್ವ? ಇವರು ಜನಪ್ರತಿನಿಧಿಗಳಲ್ಲ. ಸೊ ಇದನ್ನು ಕೇಳದೇನೆ ನೀವು ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿದೆ ಅಂತ ನೀವು ಕೂತ್ಕೊಬಿಟ್ರೆ?
ಸೊ ಹಾಗಾದ್ರೆ ಈಗ ಈ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಯಾವ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದೆ. ನಮಗೆ ಬರ್ಬೇಕಾಗಿದ್ದನ್ನ ಕೊಡ್ತಾ ಇಲ್ಲ, 58% ಅಷ್ಟು ಕಡಿತ ಮಾಡಲಾಗಿದೆ. ಈ ಮೂಲಕ ರೈತರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ 2,25,000 ಕೋಟಿ ರೂಪಾಯಿ ಅಲ್ಪಾವಧಿ ಬೆಳೆ ಸಾಲ ವಿತರಿಸುವುದಕ್ಕೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ, ನಾವು ಹೇಳಿದ್ವಿ ಅನ್ನುವ ವಿಚಾರವನ್ನ ಕೂಡ ರಾಜ್ಯ ಹೇಳ್ತಾ ಇದೆ. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳು, ಯಾವ ರೀತಿಯ ರಾಜಕೀಯ ಆಗ್ತಾ ಇದೆ? ಮಧು, ಈಗಾಗಲೇ ಬರಬೇಕಾಗಿದ್ದಂತಹ ಇಂತಹ ಒಂದು ಸಾಲದಲ್ಲೂ ಕೂಡ ಕಡಿತ ಮಾಡಲಾಗಿದೆ. ಈ ಸಲ ಕೊಡ್ತಾ ಇರೋದು ಬರೀ 2,340 ಕೋಟಿ ಅಷ್ಟೇ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಇಂತಹ ಒಂದು ರೀತಿಯಾದಂತಹ ಭೇದ ಭಾವ ಇಲ್ಲಿ ಕಾಣಿಸ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ, ಇಲ್ಲಿ ರೈತರಿಗೆ ಏನೇನು ಪ್ರಾಬ್ಲಮ್ ಆಗುತ್ತೆ, ರಾಜ್ಯಕ್ಕೆ ಯಾವ ರೀತಿಯ ತೊಂದರೆ ಆಗುತ್ತೆ, ಇದರ ರಾಜಕೀಯ.
ನವಿತಾ, ನಿನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿದಂತೆ ಸಿದ್ದರಾಮಯ್ಯ ಅವರು ಉಲ್ಲೇಖ ಮಾಡಿದಂಥ these are all factual allegations state ಗೌರ್ಮೆಂಟಿಂದ ಬರ್ತಾ ಇರುವಂಥದ್ದು. ಅಫ್ಕೋರ್ಸ್ 5,000 ಚಿಲ್ಲರೆ ಕೋಟಿ ಬರ್ತಾ ಇದ್ದಂಥ ಜಾಗದಲ್ಲಿ 6,000 ಹತ್ತತ್ರ 6,000 ಕೋಟಿ ಬರ್ತಾ ಇದ್ದಂಥ ಬರಬೇಕಾಗಿದ್ದಂಥ ಜಾಗದಲ್ಲಿ ಮೋರ್ ದ್ಯಾನ್ 58% ಕಡಿತ ಮಾಡ್ತಾರೆ ಅಂತಂದರೆ ಸಹಜವಾಗಿ ಇವರ ಒಂದು ಫಂಕ್ಷನ್ಸ್ ಏನಿತ್ತು, ಇವರ budgetary allocations, say for example ಸಹಕಾರ ಇಲಾಖೆಗೆ ಕೊಡಬೇಕಾಗತ್ತೆ ಒಂದಷ್ಟು ಅಲೋಕೇಶನ್ಸ್ ಯಾವ ರೂಪದಲ್ಲಿ, ಶೂನ್ಯ ಬಡ್ಡಿ ದರ, ಮತ್ತೊಂದು ಕೃಷಿ ಚಟುವಟಿಕೆಗಳಿಗೆ, ಇಂತೆಲ್ಲ ಹಲವಾರು ಏನು ಅಲ್ಪಾವಧಿ ಸಾಲಗಳು, ಮಧ್ಯಮಾವಧಿ ಸಾಲಗಳಿಗೆಲ್ಲ ಅನುದಾನವನ್ನು ಕೊಡಬೇಕಾಗತ್ತೆ. ಅದನ್ನು ಎಲ್ಲಿಂದ ಕೊಡಬೇಕು? ಅದರ ಮೂಲ ಒಂದು ಅವಲಂಬನೆಯೇ ಈ ಒಂದು ನಬಾರ್ಡ್ ಇಂದ ಕಡಿಮೆ ರಿಯಾಯಿತಿ ಬಡ್ಡಿ ದರದಲ್ಲಿ ಬರುವಂಥ ಇವರಿಗೆ ಸಿಗುವಂಥ ಸಾಲ. ಒಂದು ಕಡೆ ಗ್ಯಾರಂಟಿಗೆ ಹಣವನ್ನು ಎತ್ತಿಟ್ಟಿದ್ದಾರೆ, ಮತ್ತೊಂದು ಕಡೆ ಅಭಿವೃದ್ಧಿಯ ಒತ್ತಡಗಳಿದೆ. ಅದೆಲ್ಲದರ ಹೊರತಾಗಿ ಈಗ ಅವರು ಹೇಳ್ತಾ ಇರುವಂಥ ಅಂಕಿಅಂಶಗಳ ಪ್ರಕಾರ ಅಥವಾ ಇರುವಂಥ ಅಂಕಿಅಂಶಗಳ ಪ್ರಕಾರ 4 ಲಕ್ಷ ಕೋಟಿ ತೆರಿಗೆಯನ್ನು ಕಟ್ಟುವಂಥ ನಾವು 1 ರೂಪಾಯಿ ಕಟ್ಟಿದ್ರೆ 14 ಪೈಸೆ ಬರುತ್ತೆ ಅನ್ನುವಂಥ ಒಂದು ನರೇಶನ್ನ ಏನು ನನ್ನ ತೆರಿಗೆ ನನ್ನ ಹಕ್ಕು ಅಂತ ದೊಡ್ಡ ಮಟ್ಟದಲ್ಲಿ ಚುನಾವಣೆಗೂ ಮುನ್ನ ಶುರು ಮಾಡಿದರು ಲೋಕಸಭಾ ಚುನಾವಣೆಯಲ್ಲಿ. ಅದರ ಎಕ್ಸ್ಟೆಂಡೆಡ್ ವರ್ಷನ್ ಈ ನಬಾರ್ಡ್ ಏನು ಗುದ್ದಾಟದಲ್ಲೂ ಕೂಡ ಕಾಣಿಸ್ತಾ ಇದೆ. ಈ ಮೂಲಕ ನೇರವಾಗಿ ಈಗ ಏನು ಮಿತ್ರ ಪಕ್ಷದೊಳಗಿರುವಂತಹ GT ದೇವೇಗೌಡರು ಕೂಡ ಈ ಒಂದು ವಿಚಾರವನ್ನು ಮೆನ್ಷನ್ ಮಾಡಿದರು. If you remember, ಸಹಕಾರ ಕ್ಷೇತ್ರದ ಒಂದು ಏನು ಬಲಹೀನತೆ ಆಗ್ತಾ ಇದೆ, ಇಂಥ ಒಂದು ಅನುದಾನದ ವಿಚಾರದಲ್ಲಿ ವಿಳಂಬ ಮಾಡಿದ್ರೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಬೇಕಾಗತ್ತೆ ಅಂತ. ಯಾಕಂದರೆ ಅವರು though belongs to JDS, ಅವರ ರಾಜಕೀಯ ವೈಪರೀತ್ಯಗಳು ಭಿನ್ನಾಭಿಪ್ರಾಯಗಳ ಹೊರತಾಗಿ ಸಹಕಾರ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಹೆಸರಾಗಿರೋದ್ರಿಂದ ಅವರು ಅದೊಂದು ಕಾರ್ಡನ್ನು ಪ್ಲೇ ಮಾಡಿದರು. GT Deve Gowda ಕೂಡ ಮೈತ್ರಿಯೊಳಗಿದ್ದೇನೆ, ಪಕ್ಷದಿಂದ ದೂರ ಆಗಿದ್ದಾರೆ ಮಾನಸಿಕವಾಗಿ ಅಂದರೂ ಕೂಡ ಮೈತ್ರಿಯೊಳಗಿದ್ರು ಇಂಥದ್ದು ಸ್ಟೇಟ್ಮೆಂಟ್ ಇಂಪಾರ್ಟೆನ್ಸ್ನ ಪಡ್ಕೊಂಡಿತ್ತು. ಆದರೆ ಎಕ್ಸ್ಟೆಂಡೆಡ್ ವರ್ಷನ್ ಈಗ ಕಾಂಗ್ರೆಸ್ನಿಂದ ಜೋರಾಗಿ ನಡೀತಾ ಇದೆ. ಚಲುವರಾಯಸ್ವಾಮಿ ಅವರು ಕೃಷಿ ಸಚಿವರು ಈಗಾಗಲೇ ಹೇಳಿದ್ದಾರೆ, ನಾವು ಕೋರ್ಟ್ ಮೊರೆ ಹೋಗಬೇಕಾಗತ್ತೆ, ಈ ಒಂದು ಅಸಮಾಧಾನ, ಈ ಇಂಥದ್ದೊಂದು ಅನುದಾನದ ತಾರತಮ್ಯ ಕಂಟಿನ್ಯೂ ಆದರೆ ನಾವು ಕೋರ್ಟ್ ಮೊರೆ ಹೋಗಬೇಕಾಗತ್ತೆ ಅನ್ನುವಂಥ ಒಂದು ಮಾತನ್ನು ಕೂಡ ಈಗಾಗಲೇ ಎಚ್ಚರಿಕೆಯನ್ನು ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಮೂಲಕ ಇಲ್ಲಾಗಿರುವಂಥ ಒಂದಷ್ಟು ಬಿಜೆಪಿ ಯಾವ್ಯಾವ ವಿಚಾರಗಳಲ್ಲಿ ವಕ್ಫ್ ಇರ್ಬೋದು, ಮೂಡ ಇರ್ಬೋದು, ಭಾವನಾತ್ಮಕವಾಗಿ ರಾಜ್ಯದ ಮತದಾರರನ್ನ ಅಥವಾ ರಾಜ್ಯದ ಜನರನ್ನ ಕಾಂಗ್ರೆಸ್ ವಿರುದ್ಧ ಏನು ನಿಲ್ಲಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ ಬಿಜೆಪಿ ಸಂಘಟಿತವಾಗಿ ಅಥವಾ ಭಿನ್ನ ಭಿನ್ನ ಹಾದಿಗಳಲ್ಲಿ ಅದರದ್ದೇ ರಾಜಕೀಯ ನಾಯಕರುಗಳ ಒಂದು ಹಗ್ಗಜಗ್ಗಾಟದ ನಡುವೆಯೂ ಕೂಡ ಈ ಒಂದು ವಿಚಾರಗಳನ್ನು ಹೇಗೆ ಸೌಂಡ್ ಮಾಡ್ತಾ ಇದೆಯಲ್ಲ, ಅದಕ್ಕೆ ಕೌಂಟರ್ ಕೊಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಈ ಒಂದು ನಬಾರ್ಡ್ ಸಾಲವನ್ನು ಸೇರಿಕೊಂಡಂತೆ ಅನುದಾನದ ವಿಚಾರವನ್ನು ಮತ್ತೆ ಭಾವನಾತ್ಮಕವಾಗಿ ಮುನ್ನೆಲೆಗೆ ತರಬೇಕು. ಈ ಮೂಲಕ ಇದು ನಬಾರ್ಡ್ ಅಂದ ಕೂಡಲೇ ರಾಜ್ಯಕ್ಕೆ ಬಡಬೇಕು. ಈಗ ನೀವು ತೆರಿಗೆ ಹಣ ಕೇಳ್ತೀರಾ ಅಂತಂದ್ರೆ ನೀವು ಅನುದಾನಕ್ಕೋಸ್ಕರ ಕೇಳ್ತೀರಾ ಅಂತ ಆಗ್ಬೋದು. ಆದರೆ ನಬಾರ್ಡನ್ನು ಯಾಕೆ ಕಡಿತ ಮಾಡಿದ್ರಿ, ರೈತರಿಗೆ ಸಾಲ ಕೊಡಬೇಡ್ವೇನ್ರಿ ನಾವು ಅಂತ ಕೇಳೇ ಕೇಳ್ತಾರೆ. ಈಗ ನಮಗಾಗ್ಲಿ ನಿಮ್ಗಾಗ್ಲಿ ಪಟೇಲ್ಗಾಗಲಿ ನಮ್ಮಂಥ ಸಾವಿರಾರು ಲಕ್ಷಾಂತರ ಜನಕ್ಕೆ ಬೇಡ ಅಂದ್ರೂ ಬ್ಯಾಂಕ್ ಕಡೆಯಿಂದ ಪರ್ಸನಲ್ ಲೋನ್ ತಗೊಳ್ಳಿ, ಇಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಇದೆ ಅಂತ ಕಾಲ್ ಮಾಡ್ತಾನೆ ಇರ್ತಾರೆ. ದಿನಕ್ಕೆ 150 ಕಾಲ್ ಬರ್ತವೆ, ಬೇಡರಿ ಅಂದ್ರೂ ಬರ್ತವೆ. ಆದರೆ ರೈತರನ್ನ ಕೇಳೋರು ಯಾರು? ಅದೇ ರೈತರು ಬ್ಯಾಂಕ್ ಮುಂದೆ ಹೋದ್ರೆ ಯಾವನು ಸಾಲ ಕೊಡೋರಿರಲ್ಲ. ಅಲ್ಲಿ ಹತ್ತಾರು ಪ್ರಶ್ನೆಗಳು, ಕೊಟ್ಟ ಸಾಲಕ್ಕೆ ನೂರಾರು ಕಿರಿಕಿರಿಗಳು, ಇದೆಲ್ಲವೂ ಕೂಡ ಇರುತ್ತೆ. ಅಫ್ಕೋರ್ಸ್ ಸಹಕಾರ ಏನು ಸಂಸ್ಥೆಗಳಲ್ಲಿ ಸಂಘಗಳಲ್ಲಿ ಸಾಲ ತಗೊಂಡಂಥ ರೈತರಲ್ಲಿ ಕೆಲವರು, ನಾನು ಹೇಳ್ತಾ ಇರೋದು ಕೆಲವರು ಬೋಜು ಮಸ್ತಿ ಜೂಜು ಮತ್ತೆಲ್ಲ ಮಾಡ್ಬೋದು, ಆದರೆ ಅಷ್ಟೇ ಪ್ರಾಮಾಣಿಕವಾಗಿ ಏನು ಮದುವೆ ಮುಂಜೆ ಅಂತೆಲ್ಲ ಮಾಡ್ಬೋದು, ಅಷ್ಟೇ ಪ್ರಾಮಾಣಿಕವಾಗಿ ಸಾಲವನ್ನು ಕೃಷಿ ಚಟುವಟಿಕೆಗಳಿಗೆ ಬಳಸ್ಕೊಂಡು ಮತ್ತೆ ಏನು ಮುಂದಿನ ವರ್ಷದ ಒಂದು ಕೃಷಿ ಚಟುವಟಿಕೆಗಳಿಗೆ ಚಾಲ್ತಿ ಮಾಡಿಕೊಳ್ಳಿಕ್ಕೆ ಅನುಕೂಲಕರವಾಗಿ ಕೂಡ ಸಹಕಾರ ಸಂಘಗಳ ಸಾಲ ನೆರವಾಗುತ್ತೆ.
ಮರುಪಾವತಿ.
ಮತ್ತು ಅವರ ದೈನಂದಿನ ಈಗ ಎಷ್ಟೋ ಒಂದು ಕಡೆ ವೈಪರೀತ್ಯ ಆಗುತ್ತೆ, ಮಳೆ ಬರಬಹುದು, ಬರದೇ ಇರಬಹುದು, ಅಥವಾ ಮನೆಯಲ್ಲೇನೋ ವ್ಯತ್ಯಾಸಗಳಾಗ್ಬೋದು, ಅವರಿಗೆ ನಿರ್ದಿಷ್ಟವಾದಂಥ ಆದಾಯ ಇರಲ್ಲ, ವರಮಾನ ಇರಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಕೃಷಿ ಸಾಲಗಳು ನಿಜವಾಗ್ಲೂ ಕೂಡ ವಿಟಮಿನ್ ರೀತಿ ಇರುತ್ತೆ. ಇಂತಹ ಒಂದು ಸಾಲಕ್ಕೆ ಕೊಕ್ಕೆ ಹಾಕುವಂಥದ್ದು ಇದೆಯಲ್ಲ, ಅದು ಯಾವುದೇ ರಾಜಕೀಯ ಕಾರಣಗಳಿಗಿರಲಿ. ಈಗ ನಮ್ಮ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಹೇಳಿದರು, ಗ್ಯಾರಂಟಿಯ ಒಂದು ಇಂಪ್ಲಿಮೆಂಟೇಷನ್ ಒತ್ತಡದಲ್ಲಿ ಸಾಗಲಿ, ಅದರಿಂದ ಕೆಟ್ಟ ಹೆಸರು ಬರಲಿ ಇವರಿಗೆ, ಅಭಿವೃದ್ಧಿಗೆ ದುಡ್ಡಿಲ್ಲ ಮತ್ತೊಂದಕ್ಕೆ ದುಡ್ಡಿಲ್ಲ ಅಂತ ಕಾರಣಕ್ಕೆ ಟ್ಯಾಕ್ಸನ್ನು ಅಲೋಕೇಶನನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿ ಗೆರಿಲ್ಲಾ ವಾರ್ ನಮ್ಮ ಜೊತೆ ಟ್ಯಾಕ್ಸಲ್ಲಿ ಅನ್ನುವಂಥ ಒಂದು ಮಾತುಗಳನ್ನು ಅವರು ಹೇಳಿದ್ದಾರೆ. ಸೊ ಅದು ರಾಜಕೀಯ ಆರೋಪ ಅನ್ನೋದು ಒಂದು ಕಡೆ ಆದರೆ ಅದಕ್ಕೆ ಕೇಂದ್ರ ಸರ್ಕಾರ ಯಾವ ರೀತಿ ಜಸ್ಟಿಫೈ ಮಾಡುತ್ತೆ ಮತ್ತು ಇಲ್ಲಿರುವಂತಹ ಸಂಸದರು ಮತ್ತು ಇಲ್ಲಿ ರಾಜ್ಯದಿಂದ ಸೆಲೆಕ್ಟ್ ಆಗಿ ಅಲ್ಲಿ ಕೇಂದ್ರವನ್ನು ಪ್ರತಿನಿಧಿಸ್ತಾ ಇರುವಂಥ ಸಚಿವರುಗಳು ಯಾವ ರೀತಿ ಉತ್ತರವನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕೊಡಬೇಕು, ಆದರೆ ನೋಡಬೇಕು.
ಓಕೆ,
ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ತೆರಿಗೆಯ ಸಮರದ ಎಕ್ಸ್ಟೆಂಡೆಡ್ ವರ್ಷನ್ ರೀತಿ ಇರುವ ಈ ನಬಾರ್ಡ್ ಮಹಾಯುದ್ಧ ಮತ್ತಷ್ಟು ಭಾವನಾತ್ಮಕವಾಗಿ ಕಾಂಗ್ರೆಸ್ ಬಳಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಎಷ್ಟು ಫಲ ಕೊಡುತ್ತೆ ನೋಡಬೇಕು ನವಿತಾ.
ಎಸ್ ಪಟೇಲ್ರಲ್ಲಿ ಈಗ ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡೋದಕ್ಕೂ ಕೂಡ ತೀರ್ಮಾನ ಮಾಡಲಾಗಿರುವಂಥದ್ದು. ಜೊತೆಗೆ ಆಲ್ರೆಡಿ ನವೆಂಬರ್ 14ಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ ಸಿದ್ದರಾಮಯ್ಯ ಅವರು ಪ್ರಧಾನಿ ನರೇಂದ್ರ ಮೋದಿಗೆ, ಯಾಕೆ ಏನು ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೇರವಾಗಿ ಈಗ ಕೇಂದ್ರ ಸರ್ಕಾರದ ವಿರುದ್ಧವೇ ಹೋರಾಟವನ್ನ ಈಗ ಮತ್ತೊಂದು ರೀತಿಯಲ್ಲಿ ಈಗ ಮಾಡುವಂತಹ ಪ್ರಯತ್ನ. ಸೊ ಇಂತಹ ಸಂದರ್ಭದಲ್ಲಿ ಈಗ ನಬಾರ್ಡ್ ಏನ್ ಹೇಳುತ್ತೆ, ನಬಾರ್ಡ್ ಯಾವ ರೀತಿಯಾಗಿ ಇದರಲ್ಲಿ ಈ ತರ ಇಷ್ಟಿಷ್ಟು ಪರ್ಸೆಂಟ್ ಕೊಡಬೇಕು ಅನ್ನುವಂಥದ್ದು ಇದ್ರೆ ಯಾಕೆ ಇಲ್ಲಿ ಕಡಿಮೆ ಆಗಿದೆ ಈ ಸಲ?
ನೋಡಿ, ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, JDS, BJP, Congress ಯಾರು ಪರವಾಗಿಲ್ಲ. ನಾವು ರೈತ ಬೆಳೆದ ಅನ್ನ ತಿನ್ಕೊಂಡು ನಾವೆಲ್ಲರೂ ಇವತ್ತಿಲ್ಲಿ ಕೂತಿದ್ದೀವಿ. ನಿಮಗೆ ಒಂದು ಬ್ಯಾಂಕ್ಗಳು ನಮಗೆ ಬೇಕಾಗಿದ್ದ ಐಷಾರಾಮಿ ಜೀವನಕ್ಕೆ ಬೇಕಾಗಿದ್ದ ಕಾರಿಗೆ ಕೊಡ್ತಕ್ಕಂಥ ಸಾಲ ಮತ್ತು ಟ್ರ್ಯಾಕ್ಟರ್ಗೆ ಕೊಡ್ತಕ್ಕಂಥ ಸಾಲವನ್ನು ನಾವು ಲೆಕ್ಕಾಚಾರ ಹಾಕಬೇಕು. ನೀವು ಒಬ್ಬ ರೈತ ಟ್ರ್ಯಾಕ್ಟರ್ ತೆಗೆದುಕೊಳ್ಳಲಿಕ್ಕೆ ಅವನ ಜಮೀನನ್ನು ಅಡಮಾನ ಇಡಬೇಕು.
ಅಡವಿಟ್ಟು ಮಾಡಿ. ಹೌದು,
ನೀವೊಂದು ಕಾರ್ ತಗೋಬೇಕಂತೇಳಿ ನಿಮಗೆ ವಿತೌಟ್ ನಿಮಗೆ ಯಾವುದೇ ಡಾಕ್ಯುಮೆಂಟ್ಸ್, ವಿತೌಟ್ ಡಾಕ್ಯುಮೆಂಟ್ಸ್ ಇಲ್ಲದೆ ನಿಮಗೆ ಸಾಲವನ್ನು ಬ್ಯಾಂಕ್ಗಳು ಕೊಡ್ತವೆ.
3 ಗಂಟೆಲಿ ಕೊಡ್ತೀವಿ, 4 ಗಂಟೆಲಿ ಕೊಡ್ತೀವಿ ಅಂತ ಹೇಳ್ತೇವೆ.
ಎಸ್, ಆಮೇಲೆ ಅದು ಆಫರ್ಗಳನ್ನ ಕೂಡ ಕೊಡ್ತಾರೆ. ಬಡ್ಡಿನೂ ಅಷ್ಟೇ, ನೀವು ಟ್ರ್ಯಾಕ್ಟರ್ಗೆ 3% ಬಡ್ಡಿ ಇರ್ತಕ್ಕಂಥದ್ದು, ಕಾರ್ ತಗೊಳ್ಳೋನಿಗೆ ಬಡ್ಡಿ 7%, 10% ಇರ್ತಕ್ಕಂಥದ್ದು. ಈ ದೇಶದಲ್ಲಿ ಯಾವುದೇ ಸರ್ಕಾರಗಳು ಬರೋ, ಯಾರು ನಾನು ರೈತರ ನಾಯಕ ಅಂತ ಹೇಳುವಂಥವ್ರು, ನಾನು ಮಣ್ಣಿನ ಮಗ ಅಂತ ಹೇಳ್ತಕ್ಕಂಥವ್ರು, ನಾನು ಬಡವರ ಮಗ, ನಾನು ನೇಕಾರ ಮಗ ಅನ್ನುವಂಥವ್ರು ಯಾರು ಕೂಡ ಈ ದೇಶದಲ್ಲಿ ಯಾರು ಈ ರೈತನ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. ಇದೇ ಥರ ಮುಂದುವರೆದರೆ ಇವತ್ತು 60ರಿಂದ 80 ರೂಪಾಯಿ ಕೆಜಿ ಇರ್ತಕ್ಕಂಥ ಅಕ್ಕಿ ಮುಂದೊಂದಿನ 1000 ರೂಪಾಯಿ ಆಗುತ್ತೆ, ಮುಂದೊಂದಿನ 30 ರೂಪಾಯಿ ಟೊಮೆಟೊ 600 ರೂಪಾಯಿ ಆಗುತ್ತೆ ಕೆಜಿ.
ಕೃಷಿ ಚಟುವಟಿಕೆಯ ಭೂಮಿ ಕಡಿತ ಆಗಿದೆ,
ಆಯಿತಾ? ನಿಮಗೆ ಭೂಮಿ ಇರೋದಷ್ಟೇ, ಆದರೆ ಭೂಮಿ ದಿನೇ ದಿನ ಅದು ಕಡಿಮೆ ಆಗ್ತಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದೆ ವಿನ ಭೂಮಿ ಜಾಸ್ತಿ ಆಗ್ತಾ ಇಲ್ಲ.
ಕೃಷಿಯಿಂದ ವಿಮುಖ ಆಗ್ತಾ ಇದ್ದಾರೆ ಎಲ್ಲರೂ.
ಆದರೆ ಕುಮುಖ.
ಕೃಷಿಯಿಂದ ವಿಮುಖ. ಯಾಕಂದರೆ ಒಂದು ಕಡೆ ಬೆಳೆ ನಷ್ಟ ಮತ್ತು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಖಾತ್ರಿ ಇಲ್ಲದೆ ಇರತಕ್ಕಂಥದ್ದು ಮತ್ತು ಬೆಂಬಲ ಬೆಲೆ ಇಲ್ಲದಲೇ ಇರ್ತಕ್ಕಂಥದ್ದು.
ಬೆಲೆ
ಬಹುರಾಷ್ಟ್ರೀಯ ಕಂಪನಿಗಳು, ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳು ಏನು ಮಾಡ್ತವೆ, ಈಗ ಆಯಾ ಜಾಗದಲ್ಲೇ ಅವ್ರನ್ನ ಬೆಳೆಯನ್ನು ಪರ್ಚೇಸ್ ಮಾಡ್ತಾರೆ. ನಿಮಗೆ ನೋಡಿಯಪ್ಪ 50 ರೂಪಾಯಿ ಕೊಡ್ತೀವಿ, ನಾವೇ ಎಲ್ಲ ಫೀಡ್ ಮಾಡಿದ್ವಿ ಅಂತ ಹೇಳ್ತಾರೆ. ಆವತ್ತಿನ ಮಾರುಕಟ್ಟೆ ಬೆಲೆ ಏನು ಟೊಮೆಟೊ ಬೆಲೆ 500 ರೂಪಾಯಿ ಇದ್ದಾಗ ಕೊಟ್ಟು ಪಾಪ ಅವ್ರಿಗೆ 50 ರೂಪಾಯಿನೇ ಕೊಡೋದು, ಆಯಿತಾ? ಈ ರೀತಿ ಆದರೆ ಯಾರು ಕೂಡ ಕೃಷಿಯಲ್ಲಿರಲ್ಲ, ಕೃಷಿಯಿಂದ ವಿಮುಖರಾಗ್ತಾರೆ. ಒಂದು ಕಡೆ ಬರಗಳು, ಮತ್ತೊಂದು ಕಡೆ ಫ್ಲಡ್ಡು, ಈ ಥರ ಎಲ್ಲ ಇಂಥ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರಗಳು ಎಲ್ಲ ಒಂದು ಕಡೆ ರಾಜಕೀಯವನ್ನು ಮಾಡಲಿ, ರಾಜಕೀಯವೇ ಬೇರೆ, ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಮಾಡಲಿ. ನಾನು ಹೇಳ್ತಾ ಇದ್ದೀನಿ, ಅದು BJP ಐದರ್ ಕಾಂಗ್ರೆಸ್ ಅಥವಾ JDSಗೆ MPಗಳಿದ್ದಾರೆ, ನಮ್ಮ MPಗಳಿದ್ದಾರೆ, 28 ಜನ MPಗಳಿದ್ದಾರೆ, ಕೇಂದ್ರ ಸಚಿವರುಗಳಿದ್ದಾರೆ, ಸುಮಾರು ಕರ್ನಾಟಕದಲ್ಲಿ 3 ಕೇಂದ್ರ ಸಚಿವರುಗಳಿದ್ದಾರೆ.
ನಮಗೆ
ನೀವು ರಾಜಕೀಯ ಮಾಡಿ, ಪಾರ್ಟಿ ಎಲೆಕ್ಷನ್ ಬಂದಾಗ ಚನ್ನಪಟ್ಟಣ ಎಲೆಕ್ಷು ಸಿಗ್ಗಾವೆಲ್ಲ ರಾಜಕೀಯ ಮಾಡಿ, ಆದರೆ ಕೇಂದ್ರದಿಂದ ಬರಬೇಕಾದಂಥ ನಮ್ಮ ಪಾಲನ್ನು, NABARD ಸಾಲಗಳನ್ನು, ತೆರಿಗೆಗಳನ್ನು, ರೈಟ್ಸ್ ಕೇಳಿ. ನೀವು ರೈಟ್ಸ್ ಕೇಳಿಲ್ಲ ಅಂದರೆ ನೀವು ಬಾಯಿ ಸತ್ತೋರಂತ, ನೀವು ಫ್ರೀಡಮ್ ಆಫ್ ಸ್ಪೀಚೇ ಇಲ್ಲ ಅಂತ ಅರ್ಥ ಆಯಿತು. ಎಲ್ಲ ಒಂದು ಕಡೆ ನೀವು ಉಳಿಗಮಾನ್ಯ ಸ್ಥಿತಿಲಿದ್ದೀರಿ ಅಥವಾ ಯಾವುದೋ ಪ್ರೆಸಿಡೆಂಟ್ ರೂಲಲ್ಲಿದ್ದೀರಿ ಅಂತ ಅರ್ಥ. ಪ್ರಶ್ನೆ ಮಾಡೋದು ತಪ್ಪಿಲ್ಲ, ನಮ್ಮ ರೈಟ್ಸ್ ಕೇಳೋದು ತಪ್ಪಿಲ್ಲ. ನೋಡಿ, ಇದೇ ಕಾರಣಕ್ಕಾಗಿ ಇವತ್ತು ತಮಿಳ್ನಾಡು ಅವರು ಬೀದಿಗೆ ಇಳಿತಾ ಇದ್ದಾರೆ. 50% ನಾವು ತೆರಿಗೆಯನ್ನು ಕೇಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈಗ ಅವರು ನೀನು 1 ರೂಪಾಯಿ ನೀವು ಟ್ಯಾಕ್ಸ್ ಕಟ್ಟಿ ನೀವು 10 ಪೈಸೆ ತಗೊಂಡು ಉಳಿದ 90 ಪೈಸೆನ ಜನಸಂಖ್ಯೆ ಆಧಾರದ ಮೇಲೆ UP, Madhya Pradesh, ಬೇರೆ ಬೇರೆ ಬಿಹಾರ್, ವೆಸ್ಟ್ ಬೆಂಗಾಲ್ ಕೊಟ್ಟರೆ ಅವ್ರು ಹೇಳ್ತಾರೆ UP model ಅಂತಾರೆ, ಬಿಹಾರ್ ಮಾಡೆಲ್ ಅಂತಾರೆ, ಮಧ್ಯಪ್ರದೇಶ್ ಮಾಡೆಲ್ ಅಂತಾರೆ.
ಉಳಿದ ಯಾರ್ದ ದುಡ್ಡು ತಗೊಂಡು
ಯಾವ ಮಾಡೆಲ್ಲು? ಸೌತ್ ಇಂಡಿಯಾ ಮಾಡೆಲ್ ಮುಂದೆ ಯಾವ ಮಾಡೆಲ್ಗಳು ಇಲ್ಲ. ಇಲ್ಲಿ ರೈತರಿರ್ಬೋದು, ಬೆಳೆ ಇರ್ಬೋದು, ಮತ್ತೊಂದಿರುವಂಥದ್ದು, ಇಲ್ಲಿ ವಾತಾವರಣ ಕೂಡ ಇರ್ತಕ್ಕಂಥದ್ದು. ಎಸ್, ನೀವು ಹೇಳಿದ್ರೆ NABARD, ಅವ್ರು NABARD ವಾದ ಈಗ ಯಾಕೆ ಇಷ್ಟು ವರ್ಷ ಕೊಡ್ತಾಯಿದ್ರು ನಿಮಗೆ ನೋಡಿ, 2019-20ರಲ್ಲಿ 4,200 ಕೋಟಿ ಕೊಟ್ಟಿದ್ದಾರೆ. ಮತ್ತು 2020-21ರಲ್ಲಿ 5,500 ಕೋಟಿ ಕೊಟ್ಟಿದ್ದಾರೆ. 21-22ರಲ್ಲಿ 5,483 ಕೋಟಿ ಕೊಟ್ಟಿದ್ದಾರೆ. 22-23ಕ್ಕೆ 5,500 ಕೋಟಿಯನ್ನು ಕೊಟ್ಟಿದ್ದಾರೆ. ಒನ್ಸ್ ಅಗೇನ್ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಆಗ 24 ಅಂದರೆ ಅದು 23 ಆ್ಯಡ್ ಆಗಿರ್ತದೆ. 24ಕ್ಕೆ ಅವರು 5,600 ಕೋಟಿ ಕೊಡ್ತಾರೆ. ಒನ್ಸ್ ಅಗೇನ್ ಈಗ ಒರಿಜಿನಲ್ ಕಾಂಗ್ರೆಸ್ ಸರ್ಕಾರ ಇದೆ, ಈಗ ಮಧು ಹೇಳ್ದಂಗೆ 2,340 ಕೋಟಿ ಕೊಟ್ಟಿದ್ದಾರೆ. ಆಯ್ತು ರೀ, ರೈತನಿಗೆ ಬಡ್ಡಿ ರಹಿತ ಸಾಲ ಕೊಡಬೇಡಿ ಅಂತ ಹೇಳಿದರೆ ನಿಮಗೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿ, ತಮಗೆ ಗೊತ್ತು ದೇಶದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ದೊಡ್ಡ ದೊಡ್ಡ ಶ್ರೀಮಂತರ ಸಾಲವನ್ನು ಮನ್ನಾ ಮಾಡ್ತೀರಾ, ಬಡ್ಡಿಯನ್ನು ಮನ್ನಾ ಮಾಡ್ತೀರಾ.
ಎಕ್ಸಾಕ್ಟ್ಲಿ.
ಆದರೆ ರೈತನಿಗೆ ಅವನು ಬ್ಯಾಂಕ್ಗಳು ಬಡ್ಡಿ ಮನ್ನಾ ಮಾಡೋಕ್ಕೆ ಯಾರು ಕೂಡ ತಯಾರಿಲ್ಲ, ಯಾರು ಕೂಡ ಇದನ್ನು ಕ್ವಶನ್ ಮಾಡ್ತಿಲ್ಲ. ಇವತ್ತು ನಿಮಗೆ ಅಸೆಂಬ್ಲಿಗಳಲ್ಲಿರ್ಬೋದು, ಲೋಕಸಭೆಗಳು ಕೂಡ ಚರ್ಚೆ ಆಗ್ತಿಲ್ಲ. ಇದು ಸಮಸ್ಯೆ ಅಂದರೆ ಇಚ್ಛಾಶಕ್ತಿ. ಒಂದು ವೇಳೆ ಈ ದೇಶದಲ್ಲಿ ರೈತ ಏನಾದರೂ ಮೂಲೆ ಗುಂಪಾದರೆ, ನಾನು ಹೇಳ್ದಾಗ ನಿಮಗೆ ಅಕ್ಕಿ 1,000 kg ಆಗಿದೆ, ಟೊಮೆಟೊ
Okay, fine,
ನಮ್ಮೂರಲ್ಲಿ ತೀರಾ ಇತ್ತೀಚಿನವರೆಗೂ ನೋಡಿದ್ವಿ, ಬರಲ್ಲ ವಾರದ ಬಡ್ಡಿಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳುವಂಥವ್ರು ಇದ್ದಾರೆ.
700.
ಅಂಗಡಿಗಳಲ್ಲಿ ಬಡ್ಡಿಗೆ 10%, 6%, 5% ಕೊಡೋರು ಇದ್ದಾರೆ.
correct,
ಲೇವಾದೇವಿ ವ್ಯವಹಾರಕ್ಕೆ ಜಾಸ್ತಿ ಒಂದು ಅವಕಾಶ ಸಿಗುತ್ತೆ, ಮತ್ತೆ ರೈತರು ಮತ್ತೆ ಸಾಲಗಾರರಾಗಿ ಹೆಚ್ಚಿನ ಮಟ್ಟದ ಏನು ಬಡ್ಡಿಯ ಶೂಲಕ್ಕೆ ಸಿಗಾಕೊಂಡು ಒದ್ದಾಡುವಂಥ ಪರಿಸ್ಥಿತಿ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಪಟೇಲರು ಹೇಳಿದಂತೆ ರಾಜಕೀಯವನ್ನು ಚುನಾವಣೆಯ ಸಂದರ್ಭದಲ್ಲಿ ಯಥೇಚ್ಛವಾಗಿ
ನಾನು ಕೇಳ್ತಾ ಇದ್ದೇನೆ, ಎಸ್,
fine.
ದೊಡ್ಡ ಮಟ್ಟದಲ್ಲಿ ಮಾಡಿ, ಆದರೆ ಈ ವಿಚಾರದಲ್ಲಿ ಸ್ವಲ್ಪ ಕನ್ಸೆಷನ್ ಇರಬೇಕಾಗತ್ತೆ ಅನ್ನೋ.
ಒಂದು ಸೆಕೆಂಡ್, ಏನು ಮಾಡ್ತಾರೆ ಕುಮಾರಸ್ವಾಮಿ? ಪ್ರಹ್ಲಾದ್ ಜೋಶಿ ಎಲ್ಲದಕ್ಕೂ ವಿರೋಧ ಮಾಡ್ತಾರೆ. ಕುಮಾರಸ್ವಾಮಿ ರಾಜ್ಯ ಸರ್ಕಾರಕ್ಕೆ ವಿರೋಧ ಮಾಡ್ತಾರೆ, ಸೋಮಣ್ಣ ವಿರೋಧ ಮಾಡ್ತಾರೆ. ಇಲ್ಲಿ
ಅಥವಾ ಸರಿಯಾದ ಕಾರಣ ಇದ್ರೆ ಅದನ್ನ ಬಾಯ್ಬಿಟ್ಟಾದ್ರೂ ಹೇಳಿದ್ರೆ ಒಳ್ಳೇದು, ಜನಕ್ಕೆ
ಬಾಯಿ ಬಿಟ್ಟಾದ್ರೆ ನೋಡಿ
ಹೇಳ್ಬೇಕಾಗತ್ತೆ, ಜನರಿಗೆ ಅಟ್ಲೀಸ್ಟ್
ಸ್ವಲ್ಪ
ನಬಾರ್ಡ್ ಇವರು ಅವ್ರು
ಅರ್ಥ
ಕ್ಲಾರಿಟಿ ಆಗುತ್ತೆ ಅಂತ.
ಹೇಳ್ತಾರೆ ಇಷ್ಟು
ಆಗುವಂತ ರೀತಿಯಲ್ಲಿ ಹೇಳ್ಬೇಕಾಗತ್ತೆ
ಎಕ್ಸಾಕ್ಟ್ಲಿ.
ದಿವಸ ಮಾನದಂಡ ಇರಲ್ಲ.
ಅಂತ.
ಈಗ ನಬಾರ್ಡ್ ನೋಡಿ, ನೀವು ಕೇಳಿ ನಬಾರ್ಡ್ದು ಯಾಕೆ ನಬಾರ್ಡ್ ನಿಲುವೇನಂತ, ಇಷ್ಟು ದಿವಸ ಅವ್ರ ನಿಲುವು ಬದಲಾಗಿದೆ ಹಂಗೆ.
ಫೈನ್ ಫೈನ್,
ಬಡ್ಡಿ ರಹಿತ ಬೆಳೆ ಸಾಲಕ್ಕೆ ರಾಜ್ಯಗಳೇ ಹೊಣೆ ಅಂತ ಆಯಿತು, ರಾಜ್ಯಗಳ ಹೊಣೆ ಆಗಲಿ, ಸಾಲ ಕೊಡ್ರಿ ದುಡ್ಡು 5,600 ನಮ್ಮ ದುಡ್ಡು ನಮಗೆ ಕೊಡ್ರಿ, ತೆರಿಗೆ ನಮ್ಗೆ 60, ನಾವು ತೆರಿಗೆ ಕಟ್ತೀವಿ ನಮ್ಮ ರಾಜ್ಯದ ಮೊದಲು, ನಾನು ದೇಶ ಮೊದಲು, ನಂತರ ರಾಜ್ಯ, ನಂತರ ನಮ್ಮ ಊರು.
ಓಕೆ, ಫಸ್ಟ್ ಕೊಡ್ಬೇಕಲ್ಲ.
ಆದರೆ ನಮಗೆ ಕೊಡೋದನ್ನು ಕೊಡಬೇಕು.
ಫೈನ್,
ಬಟ್ ಕಾಂಗ್ರೆಸ್ ನೋಡಿ ಒಳ್ಳೆ ಬ್ಯೂಟಿಫುಲ್ ಇದನ್ನ ಮಾಡ್ತಾ, ಏನು ಅಲಿಗೇಷನ್ ಪೊಲಿಟಿಕಲ್ ಯಾವ ರೀತಿ ನರೇಟಿವ್ ಬಿಲ್ಡ್ ಮಾಡ್ತಾ ಇದ್ರೆ, ಗುಂಡಿಯ ಸಮಸ್ಯೆಗಳನ್ನ ಇಟ್ಕೊಂಡು ಬಿಜೆಪಿಯವರು ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಇವರು ಕೌಂಟರ್ ಮಾಡ್ತಾ ಇದ್ರೆ, ನಗರ ಮತದಾರರನ್ನ ಇಟ್ಕೊಂಡು ಕೃಷಿಗೆ ಸಾಲ ಕೊಡ್ತಾ ಇಲ್ಲ, ನಬಾರ್ಡ್ ಕೊಕ್ಕೆ ಹಾಕಿದ್ದಾರೆ ಅಂತೇಳಿ ಬಿಜೆಪಿ ವಿರುದ್ಧ ಅವರು ಕೂಡ ಪೊಲಿಟಿಕಲ್ ನರೇಟಿವ್ನ ಬಿಲ್ಡ್ ಮಾಡ್ಲಿಕ್ಕೆ ಫೇಸ್ ಆಫ್ ಮಾಡ್ಲಿಕ್ಕೆ ಅನುಕೂಲಕರವಾಗಿ ಈ ಒಂದು
ಎಲ್ಲ fine
ನಿಮಗೆ ಮೋರ್ ದೆನ್
ವಿಷಯ ಸಿಕ್ಕಿದೆ.
fine, yes,
58% ಕೊಡ್ತಾ ಇಲ್ಲ. ಹಾಗಂದರೆ ಈ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ಲ, ಇವರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ರೈತರ ಬಗ್ಗೆ ಕಾಳಜಿ ಇಲ್ಲ.
fine, yes.
ನಾವು ರೈತರ ಮಕ್ಕಳು ಅಂತ ರೈತರು ಓಟ್ ಕೇಳ್ತಾರಲ್ಲ, ಈ ರೈತರಿಗೂ ಬುದ್ಧಿ ಇಲ್ಲ ಇವ್ರಿಗೆ ಓಟ್ ಹಾಕೋರಿಗೆ.
ವೋಟ್ ಹಾಕುವ ಅವ್ರಿಗೆ ಅಂತ ಹೇಳ್ತಾ ಇದ್ರೆ, ರೈತ ದೇಶದ ಬೆನ್ನೆಲುಬು ಅಂತಂದ್ರೆ ದೇಶದ ರೈತನ ಬೆನ್ನೆಲುಬನ್ನೇ ಮುರಿಯುವಂತಹ ಕೆಲಸಗಳು ಇಲ್ಲಿ ಆಗ್ತಾ ಇದೆ. ನಾವು ಅದರಲ್ಲಿ ಹೋರಾಟವನ್ನ ಮಾಡಬೇಕು, ರೈತರ ವಿರುದ್ಧ ಏನು ಅನ್ಯಾಯ ಆಗ್ತಾ ಇದೆ ಅದರ ಪರವಾಗಿ ನಿಲ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಸಚಿವ ಶಾಸಕರು ಕೂಡ ಇಲ್ಲಿ ನಿಲ್ಬೇಕಾಗತ್ತೆ. ಏನಾಗತ್ತೆ ನೋಡೋಣ.